ಏನು ಆಶ್ಚರ್ಯವಿದು! ಹರಿಯ ನಾಭೀಕಮಲನಾಳದಲ್ಲಿ ಧ್ಯಾನಾಸಕ್ತನಾಗಿದ್ದೆ. ಒಮ್ಮೆಂದ ಮೇಲೆ ಉದಿಸಿದಂತಹ ಧನುಜರೀರುವರು ನನ್ನನ್ನೇ ತಿನ್ನುವುದಕ್ಕಾಗಿ ಮುಂದಕ್ಕೆ ಬರ್ತಾ ಇದ್ದಾರೆ. ಹೇಗೂ ಇವರ ಕೈಯಿಂದ ತಪ್ಪಿಸಿ ಬಾರಾದೆ. ಅಟ್ಟಹಾಸ ಕೇಳ್ತಾ ಇದೆ, ನನ್ನನ್ನು ಬಿಡುವ ಯಾವ ಲಕ್ಷಣವೂ ಗೋಚರಿಸ್ತಾ ಇಲ್ಲ. ಹಾಗಾದ್ರೆ ಬ್ರಹ್ಮನ ಅಸ್ತಿತ್ವಕ್ಕೆ ಬೆಟ್ಟೆ ಇಲ್ಲ. ಹಾಗಾಗಬಾರ್ದು. ಹಾಗಾಗದೆ ಇರಬೇಕಾದ್ರೆ ಇರುವುದೊಂದೇ ದಾರಿ. ಅಮ್ಮ, ಅಮ್ಮ, ಅಮ್ಮ,
ಮಗನೇ ಬ್ರಹ್ಮ, ಭಯದಲ್ಲಿ ತತ್ತರಿಸುತ್ತಾ ಇದ್ದೀಯ.
ಅಮ್ಮ. ಹೌದಮ್ಮ.
ಯಾರಿಂದ ಕಷ್ಟ ಬಂತು ಹೇಳು ಮಗನೇ.
ಓ ಜನನಿ, ನಿನ್ನ ಆಜ್ಞಾನುಸಾರವಾಗಿ ಕರ್ತವ್ಯದಲ್ಲಿ ನಿರತರಾಗಿರಬೇಕಾದಂತಹ ನಾವು ವಾದಕ್ಕಿಳಿದೆವು. ವಾದದಿಂದ ಏನೂ ಪ್ರಯೋಜನ ಆಗಲಿಲ್ಲ. ಬಳಿಕ ಶೋಧನೆಗೆ ಬೇಕಾಗಿ ಹೊರಟವರು ಹರಿಯ ಉದರ ಶೋಧನೆಯನ್ನು ಮಾಡಿ ಹೊರಬರುವರೆ ಅಸಾಧ್ಯವಾದ ವೇಳೆಗೆ ಭಕ್ತಿಯಿಂದ ನಿನ್ನನ್ನೇ ಅರ್ಚಿಸಿಕೊಂಡಾಗ ಗೋಚರಿಸಿದಂತಹ ಪಥ, ಆ ಪಥವನ್ನು ಹಿಡಿದು ಹೊರಬರಬೇಕಾದ್ರೆ ಹರಿಯು ಗಾಢ ನಿದ್ರೆಯಲ್ಲಿದ್ದ. ತನ್ನ ಕಿವಿಯ ಕಿಲ್ಬಿಷವನ್ನು ತೆಗೆದು ಬಿಸಾಡಿದ. ಧನುಜರೀರ್ವರು ಹುಟ್ಟಿದ್ದಾರೆ, ನನ್ನನ್ನೇ ತಿನ್ನುವುದಕ್ಕಾಗಿ ಮುಂದತ್ತಿ ಬರ್ತಾ ಇದ್ದಾರೆ. ಕಂಗೆಟ್ಟಿದ್ದೇನಮ್ಮ, ನೀನೇ ಕಾಪಾಡಬೇಕು.
ಮರುಗವೇಡ ವಿಧಾತ ನಾ ಶ್ರೀ ಹರಿ ಹರಿ ಕಾರಣದಿ
ಅವನಿಗೆ ಏನಾಗಿದೆ ಅಮ್ಮ?
ಅವನಿವ ನಿಮರೆಯೊಳಿಯು ಶೀಘ್ರದೊಳು ಅಗಲಿ ಉಳಿಯುವೆನು.
ಆದೀತಮ್ಮ.
ಭರದೊಳೆಚ್ಚರಗೊಂಡು ನಯ್ಯನ ಕರೆದುಕೊಳ್ಳುವ ಬೀದಿ ಬೇಡ.
ಅದಕ್ಕೆ ನಾನೇನ್ ಮಾಡ್ಲಮ್ಮ?
ವರಸುರಸುರನವ ಮುರುಗವಗೆ ನೀ ಮರೆಯೊಳಿಯುವುದೆಂದು ಮರುಗಬೇಡ ವಿಧಾತ.
ಮಗನೇ ಬ್ರಹ್ಮ, ದುಃಖಿಸಬೇಡ ಕಂದ.
ಅಮ್ಮ ಆದೀತಮ್ಮ.
ಆದಿಮಾಯೆಯಾದಂತಹ ನಾನು ಯೋಗ ಮಾಯೆಯಾಗಿ ಹರಿಯನ್ನು ಸೇರಿದ ಕಾರಣ ಹರಿಯು ಗಾಢ ನಿದ್ದೆಯಲ್ಲಿದ್ದಾನೆ.
ಆ ಆ ಓಹೋ
ಈ ಕ್ಷಣದಿಂದ ಆತನಿಂದ ದೂರ ಸರಿಯುವಳಿದ್ದೇನೆ.
ಆದೀತಮ್ಮ.
ಎಚ್ಚೆತ್ತಂತ ಹರಿ ದುಷ್ಟರನ್ನು ಸಂಹರಿಸುತ್ತಾನೆ.
ಆ ಆ
ಇಗೋ ಈ ಸುದರ್ಶನವನ್ನು ಅವನಿಗೆ ಕೊಡು ಮಗನೇ.
ಅಷ್ಟರವರೆಗೆ ನಾನು ಎಲ್ಲಿರ್ಬೇಕಮ್ಮ?
ಹರಿಯ ನಾಭಿ ಕಮಲದ ನಾಳದಲ್ಲಿ ಅಡಗಿಕೊ ಕಂದ.
ಆದೀತಮ್ಮ.